ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣಿ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -9 ಶ್ಲೋಕ 32. ಮಾಮಿ ಪಾರ್ಥ ವ್ಯಪಾಶ್ರಿತ್ಯ ಏಪಿ ಸ್ಯು ಪಾಪಯೋನಯ ಸ್ತ್ರಿಯಾ ವೈಶ್ಯ ತಥಾ ಶೂದ್ರ ತೇ ಅಪಿ ಯಾಂತಿ ಪರಾಂ ಗತಿಂ. ಅನುವಾದ: ಪಾರ್ಥ, ನನ್ನಲ್ಲಿ ಆಶ್ರಯ ಪಡೆಯುವವರು ಕೀಳು ಜನ್ಮದವರಾದರೂ ಸ್ತ್ರೀಯರು, ವೈಶ್ಯರು ಮತ್ತು ಶೂದ್ರರು ಪರಮಗತಿಯನ್ನು ಪಡೆಯಬಲ್ಲರು. ಭಕ್ತಿ ಸೇವೆಯಲ್ಲಿ ಕೆಳಗಿನ ಮತ್ತು ಮೇಲಿನ ವರ್ಗಗಳ ಜನರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ ಎಂದು ಪರಮಪ್ರಭು ಇಲ್ಲಿ ಸ್ಪಷ್ಟವಾಗಿ ಸಾರುತ್ತಾನೆ. ಜೀವನದ ಪ್ರಾಪಂಚಿಕ ಪರಿಕಲ್ಪನೆಯಲ್ಲಿ ಇಂತಹ ಭೇದಗಳುಂಟು. ಆದರೆ ಪ್ರಭುವಿನ ಭಕ್ತಿ ಸೇವೆಯಲ್ಲಿ ನಿರತನಾದವನಿಗೆ ಇಂತಹ ಭೇದಗಳಿಲ್ಲ. ಪ್ರತಿಯೊಬ್ಬನೂ ಪರಮಗತಿಗೆ ಅರ್ಹನೇ. ಶ್ರೀಮದ್ ಭಾಗವತದಲ್ಲಿ ಚಂಡಾಳರಂತಹ ನಾಯಿಗಳನ್ನು ತಿನ್ನುವವರು, ಅತ್ಯಂತ ಕೀಳಾದವರು ಒಬ್ಬ ಪರಿಶುದ್ಧ ಭಕ್ತನ ಸಹವಾಸದಿಂದ ಪರಿಶುದ್ಧರಾಗಬಲ್ಲರು ಎಂದು ಹೇಳಿದೆ. ಭಕ್ತಿ ಸೇವೆ ಮತ್ತು ಪರಿಶುದ್ಧ ಭಕ್ತನೊಬ್ಬನ ಮಾರ್ಗದರ್ಶನ ಎಷ್ಟು ಶಕ್ತವಾದವು ಎಂದರೆ ಕೆಳಗಿನ ಮತ್ತು ಮೇಲಿನ ವರ್ಗಗಳ ಜನರಲ್ಲಿ ಭೇದ ಭಾವವಿಲ್ಲ. ಯಾರು ಬೇಕಾದರೂ ಇದನ್ನು ಅನುಸರಿಸಬಹುದು. ಪರಿಶುದ್ಧ ಭಕ್ತನ ಆಶ್ರಯವನ್ನು ಪಡೆಯುವ ಅತ್ಯಂತ ಸರಳವಾದ ಮನುಷ್ಯನು ಯೋಗ್ಯವಾದ ಮಾರ್ಗದರ್ಶನದಿಂದ ಪರಿಶುದ್ಧನಾಗಬಲ್ಲ. ಐಹಿಕ ಪ್ರಕೃತಿಯ ಗುಣಗಳಿಗೆ ಅನುಗುಣವಾಗಿ ಮನುಷ್ಯನನ್ನು ಸಾತ್ವಿಕ ಸ್ವಭಾವದವರು ಬ್ರಾಹ್ಮಣರು, ರಾಜಸ ಸ್ವಭಾವದವರು ಕ್ಷತ್ರಿಯರು ಅಥವಾ ಆಡಳಿತಗಾರರು, ರಾಜಸ ಮತ್ತು ತಾಮಸ ಗುಣಗಳ ಬೆರೆತವರು ವೈಶ್ಯರು ಅಥವಾ ವ್ಯಾಪಾರಿಗಳು ಮತ್ತು ತಾಮಸ ಗುಣದವರು ಶೂದ್ರರು ಅಥವಾ ಕಾರ್ಮಿಕರು ಎಂದು ವರ್ಗೀಕರಿಸಲಾಗಿದೆ. ಇವರಿಗಿಂತ ಕೆಳಗಿನವರನ್ನು ಚಂಡಾಳರೆಂದು ಕರೆಯುತ್ತಾರೆ. ಅವರು ಪಾಪಿ ಸಂಸಾರಗಳಲ್ಲಿ ಹುಟ್ಟುತ್ತಾರೆ. ಸಾಮಾನ್ಯವಾಗಿ ಪಾಪಿ ಸಂಸಾರಗಳಲ್ಲಿ ಹುಟ್ಟಿದವರ ಸಹವಾಸವನ್ನು ಮೇಲಿನ ವರ್ಗಗಳವರು ಒಪ್ಪುವುದಿಲ್ಲ. ಆದರೆ ಭಕ್ತಿ ಸೇವೆಯ ಪ್ರಕ್ರಿಯೆಯ ಶಕ್ತಿ ಎಷ್ಟೆಂದರೆ ಪರಮಪ್ರಭುವಿನ ಪರಿಶುದ್ಧ ಭಕ್ತನು ಕೆಳಗಿನ ವರ್ಗಗಳ ಎಲ್ಲರೂ ಜೀವನದ ಅತ್ಯುನ್ನತ ಪರಿಪೂರ್ಣತೆಯನ್ನು ಪಡೆಯುವಂತೆ ಮಾಡಬಲ್ಲ.
ಮನುಷ್ಯನು ಕೃಷ್ಣನ ಆಶ್ರಯವನ್ನು ಪಡೆದಾಗ ಮಾತ್ರ ಇದು ಸಾಧ್ಯ. ವ್ಯಪಾಶ್ರಿತ್ಯ ಎನ್ನುವ ಶಬ್ದವು ಇಲ್ಲಿ ಸೂಚಿಸುವಂತೆ ಮನುಷ್ಯನು ಸಂಪೂರ್ಣವಾಗಿ ಕೃಷ್ಣನ ಆಶ್ರಯವನ್ನು ಪಡೆಯಬೇಕು. ಆಗ ಅವನು ಮಹಾಜ್ಞಾನಿಗಳಿಗಿಂತಲೂ ಯೋಗಿಗಳಿಗಿಂತಲೂ ಶ್ರೇಷ್ಠನಾಗುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಯಾರು ಬೇಕಾದರೂ ಭಗವಂತನ ಭಕ್ತಿ ಸೇವೆಗೆ ಬರ್ಬೋದು. ಅದರಲ್ಲೂ ಮುಖ್ಯವಾಗಿ ಸ್ತ್ರೀಯ ವೈಶ್ಯ ತಥಾ ಶೂದ್ರ ಅಂದ್ರೆ ಕಡಿಮೆ ಬುದ್ಧಿ ಇರ್ತಕ್ಕಂಥ ವ್ಯಕ್ತಿಗಳನ್ನ ಅಥವಾ ಕಡಿಮೆ ಗುಣಗಳಲ್ಲಿರ್ತಕ್ಕಂಥ ಸಾಮಾನ್ಯ ಸ್ತ್ರೀಯರಿರ್ಬೋದು, ವೈಶ್ಯರಿರ್ಬೋದು ಅಥವಾ ಶೂದ್ರರು, ಅವರು ಕೂಡ ಪರಮಗತಿಯನ್ನ ಪಡೆಯಬಹುದು ಯಾವಾಗ ಭಗವಂತನಲ್ಲಿ ಆಶ್ರಯ ಪಡೆದಾಗ. ಅದರಲ್ಲೂ ವ್ಯಪಾಶ್ರಿತ್ಯ ಅನ್ನೋ ಶಬ್ದನನ್ನು ವಿಶೇಷವಾಗಿ ಭಗವಂತನನ್ನ ನಾವು ಆಶ್ರಯಿಸಿದಾಗ ಯಾರೇ ಆದರೂ ಕೂಡ, ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಮೂರು ವರ್ಗಗಳನ್ನು ಹೇಳಿದ್ದಾನೆ ಭಗವಂತ. ಅದರಲ್ಲೂ ಸ್ತ್ರೀಯರು, ವೈಶ್ಯರು ಮತ್ತು ಶೂದ್ರರು. ಅಂದ್ರೆ ಬ್ರಾಹ್ಮಣ ಸತ್ವಗುಣದಲ್ಲಿರ್ತಾರೆ, ನಂತರ ವೈಶ್ಯರು ರಜೋಗುಣದಲ್ಲಿರ್ತಾರೆ. ಮುಖ್ಯವಾಗಿ ವೈಶ್ಯರು ರಜೋಗುಣ ಮತ್ತು ತಮಗುಣ ಬೆರಕೆಯಲ್ಲಿರ್ತಾರೆ. ನಂತರ ಶೂದ್ರರಿಗೆ ಒಂದೇ ಗುಣ, ಅವರು ತಮಗುಣದಲ್ಲಿರ್ತಾರೆ. ಇಲ್ಲಿ ಮುಖ್ಯವಾಗಿ ಯಾವ ಗುಣದಲ್ಲಿ ಯಾರಿದ್ದಾರೆ, ಅವರು ಬ್ರಾಹ್ಮಣನ, ಕ್ಷತ್ರಿಯನ, ಶೂದ್ರನ, ವೈಶ್ಯನ ಅಥವಾ ಬ್ರಹ್ಮಚಾರಿನ, ಸನ್ಯಾಸಿನ, ಯಾರು ಬೇಕಾದರೂ ಕೂಡ ಭಗವಂತನನ್ನು ಆಶ್ರಯ ಪಡೆಯಬಹುದು. ಅದರಲ್ಲೂ ವಿಶೇಷವಾಗಿ ಭಗವಂತನಲ್ಲಿ ಆಶ್ರಯ ಪಡೆಯುವವರಿಗೆ ಭಗವಂತನ ಭಕ್ತಿ ಸೇವೆ ಬಹಳ ಸುಲಭ ಮಾಡಿಕೊಡ್ತಾನೆ ಭಗವಂತ. ಇದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಅನ್ನೋದನ್ನ ಭಾವಾರ್ಥದಲ್ಲಿ ಮೊದಲನೇ ಸಾಲಿನಲ್ಲಿ ಪ್ರಭುಪಾದರು ಭಕ್ತಿ ಸೇವೆಯಲ್ಲಿ ಕೆಳಗಿನ ಮತ್ತು ಮೇಲಿನ ವರ್ಗಗಳ ಜನರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ ಎಂದು ಪರಮಪ್ರಭುವು ಇಲ್ಲಿ ಸ್ಪಷ್ಟವಾಗಿ ಸಾರುತ್ತಾನೆ ಅಂತ ಕೊಟ್ಟಿದ್ದಾರೆ. ನಾವು ನೋಡೋದಾದ್ರೆ ಶ್ರೀಮದ್ ಭಾಗವತದ ಒಂದು ಶ್ಲೋಕನ, ಅಂದ್ರೆ ಸುಖದೇವ್ ಗೋಸ್ವಾಮಿಯವರು 2ನೇ ಸ್ಕಂದದ 4ನೇ ಅಧ್ಯಾಯದ 18ನೇ ಶ್ಲೋಕದಲ್ಲಿ ಚಂಡಾಡರಿರ್ಬೋದು, ಕಿರಾತರಿರ್ಬೋದು, ಊನರಿರ್ಬೋದು, ಅಂಧರಿರ್ಬೋದು, ಯಾರು ಬೇಕಾದರೂ ಭಗವಂತನನ್ನು ಆಶ್ರಯ ಪಡಿಬೋದು ಅಂತ ಹೇಳ್ತಾರೆ. ಅದರಲ್ಲಿ ಕಿರಾತ ಊನಾಂದ ಪುಲಿಂದ ಪುಕ್ಕಸ ಆಬೀರ ಸಂಭಾಯವನಾದಶಯ, ಹೀಗೆ ಆ ಶ್ಲೋಕ ಬರುತ್ತೆ. ಅಂದ್ರೆ ಆ ಶ್ಲೋಕದಲ್ಲಿ ಸುಖದೇವ್ ಗೋಸ್ವಾಮಿಯವರು ಪರೀಕ್ಷಿತ್ ಮಹಾರಾಜರಿಗೆ ಹೇಳುವಾಗ ಯಾವುದೇ ಕುಲದಲ್ಲಿ ಅವರು ಹುಟ್ಟಿರ್ಲಿ, ಯಾವುದೇ ಜಾತಿ ಇರಲಿ, ಯಾವುದೇ ದೇಶ ಇರಲಿ, ಯಾವುದೇ ಜನಾಂಗ ಇರಲಿ, ಅವ್ರಿಗೆ ಅವ್ರ ಪರಿಸ್ಥಿತಿ ಹೇಗೆ ಇದ್ರೂ ಕೂಡ ಭಗವಂತನಲ್ಲಿ ಆಶ್ರಯ ಪಡೆದ್ರೆ ಖಂಡಿತವಾಗೂ ಭಕ್ತಿ ಸೇವೆಯಲ್ಲಿ ಅವರು ಕೂಡ ಅರ್ಹತೆಯನ್ನು ಪಡ್ಕೋಬೋದು. ಅದನ್ನ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಸೇರಿಸಿದ್ದಾರೆ. ಅಂದ್ರೆ ನಮಗೆ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥ ಅರ್ಹತೆ ಅಂದ್ರೆ ವಿಶೇಷವಾಗಿ ನಾವು ಭಗವಂತನನ್ನ ಆಶ್ರಯ ಪಡಿಬೇಕು. ಅದಕ್ಕೆ ಮುಖ್ಯವಾಗಿ ನಮ್ಗೆ ಯಾವುದೇ ರೀತಿ ಅರ್ಹತೆಯ ಅವಶ್ಯಕತೆ ಇಲ್ಲ ಅಂತ ಹೇಳಿರ್ಬೇಕಾದ್ರೆ ಇಲ್ಲಿ ಯಾತಕ್ಕೆ ಸ್ತ್ರೀಯರನ್ನ ಉಲ್ಲೇಖ ಮಾಡಿದ್ದಾನೆ ಭಗವಂತ ಅಂತ ಕೆಲವರು ವ್ಯಾಖ್ಯಾನಕಾರರು ಕೆಟ್ಟದಾಗಿ ಚರ್ಚೆ ಮಾಡ್ತಾರೆ. ಅಂದ್ರೆ ಸ್ತ್ರೀಯರನ್ನ ಏನು ಕೆಳವರ್ಗದವರಾಗಿ ನೋಡೋದಾ, ಅಥವಾ ಅವ್ರಿಗೆ ಬುದ್ಧಿ ಕಡಿಮೆ ಇದೆ ಅಂತ ಹೇಳೋದಾ, ಅಥವಾ ಅವರನ್ನ ವೈಶ್ಯರು ಮತ್ತೆ ಶೂದ್ರರ ಸಮಾನವಾಗಿ ನೋಡೋದಾ, ಹೀಗೆಲ್ಲ ಚರ್ಚೆ ಮಾಡ್ತಾರೆ. ಆದರೆ ಭಗವಂತನ ಉದ್ದೇಶನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅವರು ಸ್ತ್ರೀಯರಾಗಿರ್ಬೋದು, ವೈಶ್ಯರಾಗಿರ್ಬೋದು ಅಥವಾ ಶೂದ್ರರಾಗಿರ್ಬೋದು, ಯಾರೇ ಆಗಿದ್ರು ಕೂಡ ಭಕ್ತಿ ಸೇವೆಯಲ್ಲಿ ಮಾಡೋದಕ್ಕೆ ಅರ್ಹತೆ ಇದೆ. ಯಾಕಂದ್ರೆ ಅವರಿಗೆ ಅವಕಾಶ ಭಗವಂತ ಕೊಡ್ತಾನೆ. ಆದ್ರೆ ನಾವು ವಿಶೇಷವಾಗಿ ಭಗವಂತನನ್ನು ಆಶ್ರಯ ಪಡಿಬೇಕು. ಭಗವಂತನನ್ನು ಆಶ್ರಯ ಪಡೆಯೋದಕ್ಕೆ ನಾನು ಕೀಳು ಜನಾಂಗ ಅಥವಾ ನನಗೆ ಭಾಷೆ ಬರೋದಿಲ್ಲ ಅಥವಾ ಯಾವುದೇ ರೀತಿ ಅರ್ಹತೆ ಇಲ್ಲ, ಯಾವ ಶಾಲೆಗೆ ಹೋಗಿಲ್ಲ, ಯಾವುದೋ ಗ್ರಂಥನ ನನ್ನ ಕೈಲಿ ಓದೋದಕ್ಕಾಗೋದಿಲ್ಲ, ಅಥವಾ ಭಕ್ತರು ಯಾರು ನಮಗೆ ಸಿಗೋದಿಲ್ಲ, ನಾವು ಇರ್ತಕ್ಕಂಥದ್ದು ಬಹಳ ದೂರದಲ್ಲಿದ್ದೀವಿ ಅಥವಾ ಕಾಡಿನಲ್ಲಿ ನಾವು ವಾಸ ಮಾಡ್ತಾ ಇದ್ವಿ, ಎಲ್ಲೇ ಇದ್ರೂ ಕೂಡ ನಮಗೆ ವಿಶೇಷವಾಗಿ ಭಗವಂತನನ್ನ ಆಶ್ರಯ ಪಡಿಬೇಕು ಅಂತ ನಮಗೆ ಮನಸ್ಸಿನಲ್ಲಿ ಬಂತು ಅಂದರೆ, ಅದರಲ್ಲೂ ಮುಖ್ಯವಾಗಿ ನಾನು ಭಗವಂತನನ್ನ ಸೇವಕ ಆಗಬೇಕು ಅಂತ ಯಾರಾದರೂ ಇಚ್ಛೆ ಪಟ್ಟರೆ ಒಳಗಡೆ ಇರ್ತಕ್ಕಂಥ ಪರಮಾತ್ಮ ಅವರಿಗೆ ಎಲ್ಲ ರೀತಿಯಲ್ಲೂ ಮಾರ್ಗದರ್ಶನ ಕೊಡ್ತಾನೆ. ಅದರಲ್ಲೂ ನಾವು ನೋಡೋ ಹಾಗೆ ಎಂತೆಂಥವರೆಲ್ಲ ಯಾವ್ಯಾವ ರೀತಿ ಬದಲಾವಣೆ ಆಗ್ಬಿಟ್ಟಿದ್ದಾರೆ. ಅದರಲ್ಲೂ ನಮಗೆ ಚೈತನ್ಯ ಚರಿತಾಮೃತದಲ್ಲಿ ಗ್ರಂಥದಲ್ಲಿ ಒಬ್ಬ ಹಂಟರ್ ಅಂದ್ರೆ ಏನಪ್ಪಾ ಅಂದ್ರೆ ಒಬ್ಬ ಬೇಟೆಗಾರ, ಯಾವಾಗಲೂ ಪ್ರಾಣಿಗಳನ್ನ ಹಿಂಸೆ ಮಾಡ್ತಕ್ಕಂಥ ಬೇಟೆಗಾರ ಕೂಡ ಅದರಲ್ಲೂ ಮುಖ್ಯವಾಗಿ ಅರ್ಧ ಹಿಂಸೆ ಮಾಡ್ತಾ ಇರ್ತಾನೆ, ಅವನು ಪೂರ್ತಿಯಾಗಿ ಸಾಯಿಸೋದಿಲ್ಲ ಪ್ರಾಣಿಗಳನ್ನ. ಅಂಥ ವ್ಯಕ್ತಿ ಕೂಡ ಆಕಸ್ಮಿಕವಾಗಿ ನಾರದ ಮುನಿಗಳ, ಅದರಲ್ಲೂ ಮುಖ್ಯವಾಗಿ ಪರಿಶುದ್ಧ ಭಕ್ತರ ಆಶ್ರಯ ಯಾವ ರೀತಿ ಆತನಿಗೆ ಸಿಕ್ತು ಅಂದ್ರೆ, ನಾರದ ಮುನಿಗಳು ಆ ರಸ್ತೆಯಲ್ಲಿ ಹೋಗುವಾಗ ಈತ ಏನು ಮೃಗಾರಿಯನು ಬೇಟೆಗಾರ ಯಾವ ರೀತಿ ಅಸಹ್ಯಕರವಾಗಿ ಪ್ರಾಣಿಗಳನ್ನು ಹಿಂಸೆ ಮಾಡ್ತಾ ಇದ್ದ, ಸಾಯಿಸ್ತಾ ಇದ್ದ ಅನ್ನೋದನ್ನ ನೋಡಿದಾಗ ನಾರದ ಮುನಿಗಳಿಗೆ ಯಾವ ರೀತಿ ಅನುಕಂಪ ಆಗತ್ತೆ. ನಂತರ ಅವರಿಗೆ ಈ ಬೇಟೆಗಾರನನ್ನ ಬದಲಾವಣೆ ಮಾಡಬೇಕು ಅಂತ ಅವರು ಆತನಿಗೆ ಕೆಲವು ಉಪದೇಶಗಳನ್ನ ಮಾಡ್ತಾರೆ. ಆ ಉಪದೇಶಗಳನ್ನ ಆತ ಫಾಲೋ ಮಾಡಿ, ಅಂದ್ರೆ ಅದನ್ನ ಅನುಸರಣೆ ಮಾಡಿ ಒಬ್ಬ ದೊಡ್ಡ ಭಕ್ತ ಆಗೋಗ್ತಾನೆ. ಇದು ಒಂದು ಉದಾಹರಣೆ. ಯಾರೇ ಆದ್ರೂ ಕೂಡ ಆಕಸ್ಮಿಕವಾಗಿ ಪರಿಶುದ್ಧ ಭಕ್ತರ ನಮಗೆ ಕರುಣೆ ಅಥವಾ ಅವರ ದರ್ಶನ ಸಿಕ್ಕಿದ ಮಾತ್ರಕ್ಕೆ ನಾವು ಕೂಡ ಭಗವಂತನಲ್ಲಿ, ಅಂದರೆ ಭಗವಂತನ ಸೇವೆಯಲ್ಲಿ ನಾವು ನಮ್ಮನ್ನ ನಾವು ತೊಡಸ್ಕೋಬೋದು, ಅಥವಾ ಉನ್ನತ ಮಾರ್ಗವಾಗಿ ನಾವು ಕೂಡ ಒಂದು ದಿನ ಪರಿಶುದ್ಧ ಭಕ್ತರಾಗ್ಬೋದು. ಅದರಲ್ಲೂ ಮುಖ್ಯವಾಗಿ ಭಾಗವತದಿಂದ ಕೂಡ ಒಂದು ಶ್ಲೋಕನ ಕೇಳಿದ್ದಾರೆ ಪ್ರಭುಪಾದರು. ಅಂದ್ರೆ ನಂತರ ಮುಕ್ತಾಯದ ಹಂತದಲ್ಲಿ ಮನುಷ್ಯ ಯಾವ ರೀತಿ ಇರಬೇಕು ಅಂದ್ರೆ, ಮನುಷ್ಯನು ಕೃಷ್ಣನ ಆಶ್ರಯವನ್ನು ಪಡೆದಾಗ ಮಾತ್ರ ಇದು ಸಾಧ್ಯ. ಅದರಲ್ಲೂ ಮುಖ್ಯವಾಗಿ ವ್ಯಪಾಶ್ರಿತ್ಯ ಎನ್ನುವ ಶಬ್ದವು ಇಲ್ಲಿ ಸೂಚಿಸುವಂತೆ ಮನುಷ್ಯನು ಸಂಪೂರ್ಣವಾಗಿ ಕೃಷ್ಣನ ಆಶ್ರಯವನ್ನು ಪಡೆಯಬೇಕು. ಆಗ ಅವನು ಮಹಾಜ್ಞಾನಿಗಳಿಗಿಂತಲೂ ಯೋಗಿಗಳಿಗಿಂತಲೂ ಶ್ರೇಷ್ಠನಾಗುತ್ತಾನೆ ಅಂತ ಭಾವಾರ್ಥನ ಮುಕ್ತಾಯ ಮಾಡಿದ್ದಾರೆ. ಅಂದ್ರೆ ನಾನು ದೊಡ್ಡ ಯೋಗಿ ಅಥವಾ ಮಹಾಜ್ಞಾನಿ, ಎಲ್ಲದಕ್ಕಿಂತ ಮುಖ್ಯವಾಗಿ ನಾನೊಬ್ಬ ಮಹಾನ್ ಭಕ್ತ ಆಗ್ಬೋದು. ಭಕ್ತಿ ಸೇವೆಯಲ್ಲಿ ನಾವು ಯಾವಾಗ ಪ್ರಾರಂಭ ಮಾಡ್ತೀವಿ, ಅದರಲ್ಲೂ ಮುಖ್ಯವಾಗಿ ಭಗವದ್ಗೀತೆಯಲ್ಲಿ ಕರ್ಮಯೋಗ ಇರ್ಬೋದು, ಜ್ಞಾನಯೋಗ ಇರ್ಬೋದು, ಭಕ್ತಿ ಯೋಗ ಇರ್ಬೋದು. ಆದರೆ ಭಗವಂತನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಭಕ್ತಿ ಯೋಗ ಮಾತ್ರ ಅನುಕೂಲ. ಬೇರೆ ಯಾವುದೇ ಯೋಗದಿಂದ ಭಗವಂತನ ಬಳಿಗೆ ಬರೋದಕ್ಕೆ ಅಥವಾ ಭಕ್ತಿ ಮಾರ್ಗಕ್ಕೆ ಬರೋದಕ್ಕೆ, ಭಕ್ತಿ ಸೇವೆ ಮಾಡೋದಕ್ಕೆ ಅವಕಾಶನ ಕಲ್ಪಿಸಿದೆ. ಆದರೆ ನೇರವಾಗಿ ನಾವು ಭಕ್ತಿ ಮಾರ್ಗದಲ್ಲಿ ಬಂದಾಗ, ಭಕ್ತಿ ಸೇವೆಯನ್ನ ಮಾಡೋದಕ್ಕೆ ನಾವು ಶುರು ಮಾಡಿದಾಗ, ಅದರಲ್ಲೂ ಮುಖ್ಯವಾಗಿ ನಮಗೆ ಆಕಸ್ಮಿಕವಾಗುವ ಅಥವಾ ಭಗವಂತನ ಕರುಣೆಯಿಂದನೋ ಪರಿಶುದ್ಧ ಭಕ್ತರ ಆಶ್ರಯ ನಮಗೆ ಸಿಕ್ಕಿದ್ರೆ ಖಂಡಿತ ನಾವು ಕೂಡ ಈ ಜನ್ಮದಲ್ಲೇ ಭಗವಂತನನ್ನ ಪರಿಶುದ್ಧ ಭಕ್ತರಾಗ್ಬೋದು. ನಂತರ ಭಗವದ್ಧಾಮಕ್ಕೆ ಹೋಗೋದಕ್ಕೂ ಕೂಡ ನಮಗೆ ಬಹಳಷ್ಟು ಅನುಕೂಲ ಕೂಡ ಆಗತ್ತೆ.
ಇದನ್ನ ಹೇಳ್ತಾ ಈ ಶ್ಲೋಕಕ್ಕೆ ನಾನು ಇಲ್ಲಿಗೆ ವಿರಾಮ ಕೊಡ್ತೀನಿ. ನಂತರ ಉಳಿದಿರ್ತಕ್ಕಂಥ ಎರಡು ಶ್ಲೋಕನ ನಾವು ನಾಳೆ ಮತ್ತು ನಾಡಿದ್ದು ಚರ್ಚೆ ಮಾಡೋಣ. ಹರೇ ಕೃಷ್ಣ.